ನನಗೆ ನನ್ನ ಮೇಲೆ ಆಪಾದನೆ ಆಗಿರೋದ್ರಿಂದ ನನಗೆಲ್ಲ ಬೆಂಬಲ ಕೊಟ್ಟು ನನ್ನ ಬೆನ್ನುಬಾಗಿ ಎಲ್ಲರೂ ನನಗೆ ಇವತ್ತು ಬೆಂಬಲ ಕೊಟ್ಟು ಬಂದಿದ್ದಾರೆ. ಹಾಗೂ ನಮ್ಮ ಮೀಡಿಯಾದವರು, ಪತ್ರಕರ್ತರಿಗೆ ನಾನು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ನನ್ನ ನಡವಾಟ ಅವ್ರಿಗೆಲ್ಲರಿಗೂ ಗೊತ್ತಿದೆ. ಮೊದಲೇ ನಾರಾಯಣಪ್ಪನವರು ಏನಂತ ಎಲ್ಲರಿಗೂ ಗೊತ್ತಿದೆ, ಮಾಧ್ಯಮದವ್ರಿಗೆ, ಪತ್ರಕರ್ತರಿಗೆ. ನನ್ನ ಬಗ್ಗೆ ನರೇಶ್ ಅವರು ಅಧ್ಯಕ್ಷರಾಗಿದ್ದರು, ಇವಾಗ ಅವರು ಮಾಜಿ ಅಧ್ಯಕ್ಷರು. ನನ್ನ ಬಗ್ಗೆ ಅವರು ಆರೋಪ ಮಾಡಿದ್ದಾರೆ. ಏನು ಆರೋಪ ಮಾಡಿದ್ದಾರೆ ಅಂದರೆ, ಸರ್ವೆ ನಂಬರು ನೂರ ಎಂಬತ್ತರಲ್ಲಿ ಮೂವತ್ತು ನಲವತ್ತು ಇದ್ದದನ್ನು ನಲ್ವತ್ತೈವತ್ತು ಮಾಡಿಬಿಟ್ಟು ತಿದ್ದುಬಿಟ್ಟು ಅವರು ಖರೀದಿ ಮಾಡಿದ್ದಾರೆ ಅಂತ ನನ್ನ ಮೇಲೆ ಆರೋಪ ಮಾಡಿ ಡಾಕ್ಯುಮೆಂಟುಗಳು ಮೀಡಿಯಾ ಮುಂದೆ ತೋರಿಸಿದ್ದಾರೆ.
ಬೋಗಸ್ ಡಾಕ್ಯುಮೆಂಟ್ ತೋರಿಸಿ.
ಬೋಳೆ ಬೋಗಸ್ ಡಾಕ್ಯುಮೆಂಟ್ ತೋರಿಸಿದ್ದಾರೆ. ನಾನು ಇವತ್ತೊಂದು ದಿವಸ ದಿನಾಂಕ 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 ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಶಿವರಾಮಪ್ಪನ ಹೆಸರಲ್ಲಿ ನಲವತ್ತು ಐವತ್ತು ಖಾತೆ ಇರುತ್ತೆ ಶಿವರಾಮಪ್ಪನ ಹೆಸರಲ್ಲಿ.
ಹಿಂಗಡಿ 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 ಹಿಂಗಡಿ
ಶಿವರಾಮಪ್ಪ ಪೌತಿ ಆದರು. ಪೌತಿ ಆದಮೇಲೆ ಆ ಅಪ್ಪನಿಗೆ ಒಂದು ಗಂಡು ಮಗ, ಒಂದು ಇಬ್ಬರು ಹೆಣ್ಣು ಮಕ್ಕಳು. ಅವ್ರ ಹೆಸರಿಗೆ ಪೌತಿ ಖಾತೆ ಆಗಿ ಅವ್ರಿಗೆ ಈ ಖಾತೆ ಆಗಿದೆ. ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಆ ಸೈಡ್ನ ದಾಖಲಾತಿಗಳೆಲ್ಲ ತಗೊಂಡು ನಾನು ಖರೀದಿ ಮಾಡಿದ್ದೀನಿ. ಕಾನೂನು ಚೌಕಟ್ಟೆ ನಾನು ಖರೀದಿ ಮಾಡಿದ್ದೀನಿ. ಖರೀದಿ ಮಾಡಿದ ಮೇಲೆ ಇವರೇನು ಮಾಡಿದ್ದಾರೆ ನರೇಶ್ ಅವರು, ಇದು ದಾಖಲೆಗಳು ತಿದ್ದುಬಿಟ್ಟಂದ್ರೆ ಇಪ್ಪತ್ತೆಂಟು ವರ್ಷಕ್ಕೆ ಮುಂಚೆ, ಇದು ನೈನು ಟೆನ್ನು ಪಂಚಾಯತಿಯಲ್ಲಿ ಇಪ್ಪತ್ತೆಂಟು ವರ್ಷಕ್ಕೆ ಮುಂಚೆನೇ ದಾಖಲೆಗಳಿದೆ. ಇಪ್ಪತ್ತೆಂಟು ವರ್ಷಕ್ಕೆ ಮುಂಚೆ ನಾನು ಸೈಡ್ ಖರೀದಿ ಮಾಡ್ತೀನಿ ಅಂತ ನಾನು ಕನ್ಸ್ಕೊಂಡಿದ್ದೀನಾ? ಮಾಧ್ಯಮದವ್ರು ಕೇಳ್ರಿ. ಹಾಂ, ನಾನು ತೆಗ್ದಿರೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಇದು ದಾಖಲೆ ಇರೋದು ಇಪ್ಪತ್ತೆಂಟು ವರ್ಷದ ಹಿಂದೆ. ಇಪ್ಪತ್ತೆಂಟು ವರ್ಷದ ಹಿಂದೆ ಇರೋದು ನಾನು ಎಪ್ಪತ್ತೊಂದರಲ್ಲಿ ತೆಗೆದವಾಗ ನಾನು ತಿದ್ದುಪಡಿ ಮಾ ತಿದ್ದುಬಿಟ್ಟು ತಗೊಳಕ್ಕಾಗುತ್ತಾ? ಸಾಧ್ಯನಾ? ಆಮೇಲೆ ಇದು ಯಾರ್ದು? ಶಿವರಾಮಪ್ಪನವ್ರದ್ದು. ಆಮೇಲೆ
ಫೋನ್ ನಂಬರ್
ಇಂದ ಇಟ್ಕೋ. ಹ್ಞೂ, ಸೈಟ್ ನಂಬರು ಅರವತ್ತ್ಮೂರು. ಆಮೇಲೆ ನೋಡು, ಶಿವರಾಮಪ್ಪನು ಮಕ್ಕಳಿಗೆ ಖಾತೆ ಆಗಿದೆ. ಶಿವರಾಮಪ್ಪನಿಗೆ ಒಂದು, ಅಣ್ಣ ನಮಸ್ಕಾರ, ಶಿವರಾಮಪ್ಪನಿಗೆ ಒಂದು ಗಂಡು ಮಗ, ಒಂದು ಇಬ್ಬರು ಹೆಣ್ಣು ಮಕ್ಕಳು. ಅವ್ರ ಕಡೆಯಿಂದ ನಾನು ಪರ್ಚೇಸ್ ಮಾಡಿದ್ದೀನಿ. ಪರ್ಚೇಸ್ ಮಾಡಿ ನಾನು ಲೀಗಲ್ ಆಗಿದೆ ತಗೊಂಡಿದ್ದೀನಿ. ಅದನ್ನು ಇವರು ಪಂಚಾಯತಿನಾಗ ಅನ್ಎಫ್ಸಿಎಲ್ ಕಾಪಿ ತಂದು ಅಧ್ಯಕ್ಷರು ನರೇಶ್ ಅವರು ನನ್ನ ಮೇಲೆ ಆಪಾದನೆ ಮಾಡಿದ್ದಾರೆ. ಅದಕ್ಕೆ ನಾನಿವತ್ತು ಪ್ರೆಸ್ ಮುಂದೆ ಇದನ್ನೆಲ್ಲ ಇಡ್ ಇಡ್ತಾ ಇದ್ದೀನಿ. ಆಮೇಲೆ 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 ನನಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಖಾತೆ ಆಗಿದೆ, ನನ್ನ ಹೆಸರು ಖಾತೆ ಆಗಿದೆ ಪಂಚಾಯತಿಯಲ್ಲಿ ಲೀಗಲಾಗಿ. ಆಮೇಲೆ ಖಾತೆ ಆದಮೇಲೆ ನಾನು ಪಂಚಾಯತಿಯಲ್ಲಿ ಲೈಸೆನ್ಸ್ನ ಪಡ್ಕೊಂಡಿದ್ದೀನಿ. ಲೈಸೆನ್ಸ್ನ ಪಡ್ಕೊಂಡು ನಾನು ಆ ಜಾಗಕ್ಕೆ ನಲ್ವತ್ತೈವತ್ತಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡಿರ್ತೀನಿ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿ ನಾನು ತಿದ್ದುಪಡಿ ಮಾಡಿ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿರಲ್ಲ, ಆವತ್ತೇ ನಾನು ಕಾಂಪೌಂಡ್ ಅಳವಡಿಸುವಾಗ ನೀವು ಪಂಚಾಯತಿಯವರು ನಮ್ಮ ಏರಿಯಾದಲ್ಲೇ ನರೇಶ್ ಅವರು, ಕೃಷ್ಣಪ್ಪನು, ಆಮೇಲೆ ಸರಸ್ವತಿ ಅಮ್ಮನವರು, ಮೂರು ಜನ ಸದಸ್ಯರುಗಳು ಆವತ್ತೇ ಬಂದು ಕೆಲಸ ನಿಲ್ಲಿಸ್ಬಿಟ್ಟು ನನ್ನ ಮೇಲೆ ಕ್ರಮ ತಗೊಂಬೋದಲ್ಲ, ಯಾಕೆ ತಗೊಂಡಿಲ್ಲ? ಇದೊಂದು ಪ್ರಶ್ನೆ. ಆಮೇಲೆ ಶಿವರಾಮಪ್ಪನ ಮಕ್ಕಳು ನೋಡಿ, ಶಿವರಾಮಪ್ಪನ ಮಕ್ಕಳು ಅವರು ಮ ಕುಟುಂಬ ಸಮೇತ ಬಂದು ನನಗೆ ಕ್ರಯಪತ್ರ ಸಬ್ರಿಸ್ಟಲ್ಲಿ ನೋಂದಣಿ ಮಾಡಿಕೊಟ್ಟಿರ್ತಾರೆ. ಸಬ್ರಿಸ್ಟಲ್ಲಿ ನಾನು ಬೋಗಸ್ ಮಾಡಿ ನೋಂದಣಿ ಮಾಡೋಕ್ಕಾಗುತ್ತಾ? ನನಗೆ ನೋಂದಣಿ ಮಾಡಿಕೊಟ್ಟಿರ್ತಾರೆ. ಇದು ಒಂದು, ಈ ಸಬ್ಜೆಕ್ಟ್ ಒಂದಾಯಿತು. ಇದೆತ್ಕಮ್ಮ, ಇದೆ ಇದೆತ್ಕ. ಆಮೇಲೆ ಬಳೆಯವರು ರಾಮಮೂರ್ತಪ್ಪನ ಅಂತ ಇದ್ದಾರೆ. ರಾಮಮೂರ್ತಪ್ಪನ ಮಕ್ಕಳಿಗೆ ಸರ್ಕಾರದಿಂದ ಮಂಜೂರಾಗಿದೆ ಎಷ್ಟು? ಮೂವತ್ತೇಳಕ್ಕೆ ಮೂವತ್ತೆಂಟು ಅಡಿ. ನಾನು ಅದನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಖರೀದಿ ಮಾಡಿದೆ ಈ ಸೈಟು. ಯಾರ ಹತ್ರ? ರಾಮಮೂರ್ತಪ್ಪನು ಮಕ್ಕಳು, ರಾಮಮೂರ್ತಪ್ಪನ ಮಕ್ಕಳು, ಆಮೇಲೆ ಅವರು ಮಿಸ್ಸಸ್ಸು ಎಲ್ಲರ ಹತ್ರನೂ ಖರೀದಿ ಮಾಡಿದ್ದೀನಿ. ಇದು ನಾನು ನೂರ ಎಂಬತ್ತಲ್ಲಿ ಯಾವ ಥರ ಒತ್ತುವರಿ ಮಾಡ್ಕೊಳಕ್ಕಾಗುತ್ತೆ ಸ್ವಾಮಿ? ಮಾಧ್ಯಮದವ್ರು ಹೇಳಿ. ಇದೆಲ್ಲ ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡಿ ನನಗೆ ತೇಜವಾದ ಮಾಡಿ ನನ್ನ ಭವಿಷ್ಯ ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾನು ಇವತ್ತು ಪ್ರೆಸ್ ಮೀಟ್ ಕರೆದು ಪ್ರೆಸ್ ಮುಂದೆ ಇದನ್ನೆಲ್ಲ ಹಾಜರು ಪಡ್ತಾ ಇದ್ದೀನಿ ಸ್ವಾಮಿ. ಇದು ಆಮೇಲೆ ನಮ್ಮ ತಾಯಿ, ನಾವು ಏಳು ಜನ ಮಕ್ಕಳು, ಆರು ಜನ, ಒಂದು ಹೆಣ್ಣು ಮಗು. ನಾವು ನಾವು ನಮ್ಮ ಪಾಪಣ್ಣವ್ರು ಸುರೇಶ್ ಅಣ್ಣ ಮನೆಗೆ ನಾವು ಬಾಡಿಗೆಗಿದ್ರಿ. ಸುಮಾರು ಒಂದು ಮೂವತ್ತು ವರ್ಷ ಅವ್ರ ಮನೆಗೆ ನಾವು ಬಾಡಿಗೆಗಿದ್ರಿ, ನಮ್ಮ ಸುರೇಶ್ ಅಣ್ಣವ್ರ ಮನೆಗೆ. ನಮ್ಮ ತಾಯಿ ನಾವೆಲ್ಲ ಅಲ್ಲ ಹೋಗ್ಬಿಟ್ಟು, ನಮ್ಮ ತಮ್ಮ ಒಬ್ಬ ಶಿವಕುಮಾರ್ ಅಂದ್ಬಿಟ್ಟಿದ್ದ, ನಮ್ಮ ತಾಯಿ ಇದ್ರಿ. ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಶಾಮಣ್ಣವರು, ನಮ್ಮ ಧನರಾಜ್ ಅವರು ಅಲ್ಲಿ ಅಳಗ್ಲಾಗ ಒಂದು ಸೈಟ್ ತೋರಿಸಿದ್ರು. ನಿಮ್ಮ ಅಮ್ಮನಿಗೆ ಅಲ್ಲಿ ಒಂದು ಗ್ರ್ಯಾಂಟ್ ಮಾಡಿ ಒಂದು ಮನೆಗೆ ಇನ್ನೇ ಕಟ್ಕೊಟ್ಬಿಡು ಅಂತ ನನಗೆ ಹೇಳಿದ್ರು. ಸರಿ ಆಯಿತು, ನಮ್ಮ ಅಮ್ಮನಿಗೆ ಅಲ್ಲಿ ಸೈಟ್ ಕೊಟ್ಟರು. ಮೂವತ್ತೈದು ವರ್ಷದ ಅಲ್ಲಿತ್ತು. ಆಮೇಲೆ ನಮ್ಮ ಅಮ್ಮನ ನಾನು ಅಲ್ಲಿಗೆ ಬರಲ್ಲಪ್ಪ, ನಾನು ದೂರ ಆಗುತ್ತೆ, ನಾನು ಇಲ್ಲೇ ಇದ್ಕೊಂಡು ನಾನು ಇಲ್ಲೇ ಕಣ್ಣು ಮುಚ್ಕೊತೀನಿ ಅಂದರು. ನಮ್ಮಮ್ಮ ನಮ್ಮ ತಾಯಿ ಬಂದಿಲ್ಲ ಅಲ್ಲಿಗೆ. ಆ ಸೈಟ್ ಹಂಗೆ ಇತ್ತು. ಆ ಸೈಟ್ ಹಂಗೆ ಇದ್ಮೇಲೆ ನಾನೇನು ಮಾಡಿದೆ, ಈ ಸೈಟ್ ಯಾವಾಗ ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಅಮ್ಮನ ಹೆಸರಿಗೆ ಪೌತಿ ಖಾತೆ ಮಾಡಿ, ನಮ್ಮ ಅಮ್ಮನ ಸತ್ತ ಮೇಲೆ ನನ್ನ ಹೆಸರಿಗೆ ಪೌತಿ ಖಾತೆ ಮಾಡಿ ನಾನು ಅದನ್ನು ಮಾರಾಟ ಮಾಡಿದ್ದೀನಿ. ಯಾಕಂದ್ರೆ ನಾನು ಸುಳ್ಳು ಹೇಳ್ಬಾರ್ದು, ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬಾರ್ದು. ನಾನು ಮಾರಾಟ ಮಾಡಿದ್ದೀನಿ. ಮಾರಾಟ ಮಾಡಿ ನಾವೆಲ್ಲ ಅಂತ ಏನೋ ಮಾಡ್ಕೊಂಡಿದ್ದೀವಿ, ಮಾರಾಟ ಮಾಡಿದ್ದೀನಿ. ಇದು ರಾಜಕಾಲುವೆ ಮೇಲೆ ಕಟ್ಟಿದ್ದೀ ಅಂತ ಕಟ್ಟಿದ್ದಾರೆ, ನಾರಾಯಣಪ್ಪನು ದಾಖಲೆ ಸೃಷ್ಟಿ ಮಾಡಿ ಮಾರಿದ್ದಾರೆ ಅಂತ ಅಧ್ಯಕ್ಷರು ಹೇಳ್ತಾನೆ, ನರೇಶ್ ಅವರು ನನ್ನ ಮೇಲೆ ಹೇಳ್ತಾನೆ. ನಾನು ರಾಜಕಾಲುವೆ ಮೇಲೆ ಕಟ್ಟಿರೋದನ್ನು ನೀನು ಒಬ್ಬ ಜಿಲ್ಲಾಧಿಕಾರಿನ, ಒಬ್ಬ ತಹಸೀಲ್ದಾರ, ನೀನು ಆರಯ್ಯ, ನೀನು ಯಾವ ಥರ ನಾನು ಪೂರ್ವ ಮಾಡ್ತೀಯಾ? ನೀನು ಪ್ರೆಸ್ ಮುಂದೆ ಮಾತಾಡುವಾಗ ನಾನು ರಾಜಕಾಲುವೆ ಕಟ್ಟಿರೋದಕ್ಕೆ ನೀನು ದಾಖಲೆಗಳು ಎತ್ಕೊಂಬಂದು ಮಾತಾಡಬೇಕು. ನೀನು ಮಾತಾಡೋದಕ್ಕೆ ನಿನಗೆ ಅರಿವಿಲ್ಲ, ನೀನು ನನ್ನ ಬಗ್ಗೆ ಮಾತಾಡೋದಕ್ಕೆ ಮಾತಾಡಿದ್ಯಾ ಸರಿ. ನಮ್ಮ ತಾಯಿ ಹೆಸರಾಗಿರೋದು ನಾನು ಮಾರೋದಕ್ಕೆ ನಿನಗೇನು ಅಬ್ಜೆಕ್ಷನು? ನಮ್ಮ ತಾಯಿ ಕೊಟ್ಟಿದ್ದಾರೆ, ನಮ್ಮ ತಾಯಿ ಕೊಟ್ಟ ಮೇಲೆ ನಾನು ಮಾರ್ಕೊಂಡಿದ್ದೀನಿ, ಅದ್ರಲ್ಲಿ ನಿಂದೇನು ಅಬ್ಜೆಕ್ಷನ್ನು? ನೀನೊಬ್ಬ ಅಧ್ಯಕ್ಷನಾಗಿ ನೀನು ಅಬ್ಜೆಕ್ಷನ್ ಹಾಕಿದ್ಯಾ? ಹಾಂ.